ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಸಂಕಷ್ಟ ಅಂತ ಹೇಳಬೇಕು. ಮಳೆಯಿಂದಾಗಿ ವೆದರ್ ರಿಪೋರ್ಟ್ ಪ್ರಕಾರ ಆರು ಗಂಟೆ ಮೇಲೆ ಸಿಕ್ಕಾಪಟ್ಟೆ ಮಳೆ ಅಂತ ಹೇಳಬೇಕು. ಟೈಮಿಂಗ್ಸ್ ಕೂಡ ಚೇಂಜ್ ಆಗುತ್ತೆ ಅಂತ ಹೇಳಬೇಕು. ಹಾಗಾದರೆ ಮಳೆ ಬಂದರೆ ಟೈಮಿಂಗ್ಸ್ ಎಷ್ಟು ಗಂಟೆಗೆ ಚೇಂಜ್ ಆಗುತ್ತೆ, ಮ್ಯಾಚ್ ನಡೆಯೋ ಥರ ಬರುತ್ತಾ ಮಳೆ ಅಥವಾ ನಡೆಯೋದೇ ಇಲ್ವಲ್ಲ, ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ ಆರ್ ಸಿ ಬಿ ತಂಡಕ್ಕೆ ಇದು ತುಂಬಾ ಕ್ರೂಷಲ್ ಪಂದ್ಯ ಅಂತ ಹೇಳಬೇಕು. ಆರ್ ಸಿ ಬಿ ತಂಡ ಇಲ್ಲಿ ಹದಿನೆಂಟು ರನ್ ಅಥವಾ ಹನ್ನೊಂದು ಬಾಲ್ದಾಗಲೇ ಗೆಲ್ತು ಅಂತ ಅಂದರೆ ಪ್ಲೇ ಆಫ್ಗೆ ಕ್ವಾಲಿಫೈ ಆಗ್ತಾರೆ ಆರ್ ಸಿ ಬಿ ತಂಡ ಅಂತ ಹೇಳಬೇಕು. ಏನಾದ್ರು ಮಳೆ ಬಂದು ಮ್ಯಾಚ್ ನಿಂತು ಆಯ್ತು ಅಂದರೆ ಮನೆಗೆ ಅಂತ ಹೇಳಬೇಕು. ವೆದರ್ ರಿಪೋರ್ಟ್ ಪ್ರಕಾರ ಆರು ಗಂಟೆ ತನಕ ಮಳೆ ಪರ್ಸೆಂಟೇಜು ಕಡಿಮೆ ಇದೆ ಅಂತ ಹೇಳಬೇಕು. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಆ ರೀತಿ ಇದೆ ಅಂತ ಹೇಳಬೇಕು. ಆದರೆ ಆರು ಗಂಟೆಯಿಂದ ಎಂಬತ್ತು ಪರ್ಸೆಂಟ್ ತನಕ ಮಳೆ ಹೋಗುತ್ತೆ ಅಂತ ಹೇಳಬೇಕು. ಇವತ್ತಿನ ಮ್ಯಾಚ್ ಬಗ್ಗೆ ಹೇಳೋದಾಯ್ತು ಅಂದ್ರೆ ನೋಡ್ತಾ ಇರ್ಬೋದು, ಆರು ಏಳು ಎಂಟು ಒಂಬತ್ತು ತನಕ ಕೂಡ ಅದೇ ರೀತಿ ಹೋಯ್ತು ಅಂತ ಹೇಳ್ಬೇಕು. ಅಂದ್ರೆ ಒಂಬತ್ತು ಗಂಟೆ ಮೇಲೆ ಎಪ್ಪತ್ತು ಪರ್ಸೆಂಟ್ಗೆ ಬರುತ್ತೆ ಅಂತ ಹೇಳಬೇಕು. ಆದರೆ ಇದೆಲ್ಲ ಉಲ್ಟಾ ಆಗ್ಬಿಟ್ರೆ ಸಾಕು, ಮಳೆ ಬರ್ದವ್ರೆ ಸಾಕು. ಏನಾರು ಮಳೆ ಬಂತು ಅಂದರೆ C S K net run rate better ಆಗಿರೋದ್ರಿಂದ ಅವರು ಹೋಗ್ತಾ ಅಂತ ಹೇಳ್ಬೇಕು. ಆಲ್ರೆಡಿ ಅವ್ರಿಗೆ ಹದಿನಾಲ್ಕು ಪಾಯಿಂಟ್ ಇದೆ ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡಕ್ಕೆ ಒಂದೊಂದು ಪಾಯಿಂಟ್ ಕೊಡ್ತು ಅಂದ್ರೂ ಕೂಡ ಹದಿಮೂರು ಪಾಯಿಂಟ್ ಆಗುತ್ತೆ ಅಷ್ಟೇ ನಮ್ಮದು ಅಂತ ಹೇಳ್ಬೇಕು. ಅವ್ರದ್ದು ಹದಿನೈದು ಪಾಯಿಂಟ್ ಆಗುತ್ತೆ ಅಂತ ಹೇಳ್ಬೇಕು. ಆ ರೀತಿ ಆಗಬಾರ್ದು ಅಂತ ಹೇಳ್ಬೇಕು. ಮಳೆ ಬಂತು ಅಂತಾರೆ ಮ್ಯಾಚ್ ಎಂಟು ಗಂಟೆ, ಎಂಟೂವರೆ, ಒಂಬತ್ತು ಗಂಟೆ ಹಿಂಗೆ ಅರ್ಧ ಅರ್ಧ ಗಂಟೆ ವಿಳಂಬ ಆಗ್ತಾ ಇರುತ್ತೆ ಅಂತ ಹೇಳಬೇಕು. ಒಟ್ಟಾರೆ ಟೈಮಿಂಗ್ಸ್ ಹನ್ನೊಂದು ಗಂಟೆ ತನಕ ಟೈಮ್ ಇರುತ್ತೆ ಗುರು, ಹತ್ತುವರೆ ತನಕ ಕೂಡ ನಮ್ಮ ಕೈಲಿರುತ್ತೆ ಅಂತ ಹೇಳ್ಬೇಕು. ಆಮೇಲೆ ಏನಾದ್ರು ಮಳೆ ಬಂತು ಹಂಗೆ ಹೋಯ್ತಿತ್ತು ಅಂತಂದರೆ ಟಾಟಾ ಬಾಯ್ ಬಾಯ್ ಆರ್ ಸಿ ಬಿ ತಂಡ Tata I P L two thousand twenty ಫೋರ್ಗೆ ಅಂತ ನಾವು ಗುಡ್ ಬೈ ಹೇಳಬೇಕು. ಆ ರೀತಿ ಆಗದೇ ಇರಲಿ, ಮಳೆ ಬರದೇ ಇರಲಿ, ಇವತ್ತು ಒಂದು ದಿವಸ ಬರ್ದೇ ಇರಲಿ ಅಂತ ಬಯಸೋಣ ಗುರು. ಸೋಲೋ ಟೈಮಲ್ಲೆಲ್ಲ ಬರಲ್ಲ, ಎಸ್ ಆರ್ ಎಚ್ ಮೇಲೆ ಸೋತರು, ಆನಂತರ ಮುಂಬೈ ಮೇಲೆ ಸೋತರು, ಆಮೇಲೆ ಎಲ್ ಎಸ್ ಜಿ ಮೇಲೆ ಸೋತರು, ನಮ್ಮ ಕೂಡ ಎಲ್ ಎಸ್ ಜಿ ಮೇಲೆ ಎಸ್ ಆರ್ ಎಚ್ ಮೇಲೆಲ್ಲ ಸೋತು ಆವಾಗ ಬರಲ್ಲ. ಆದರೆ ಈಗ ಯಾಕೆ ಗುರು ಬರ್ತೀವಿ, ಒಳ್ಳೆ ಫಾರ್ಮ್ ಇದೆ ನಮ್ಮ ಆರ್ ಸಿ ಬಿ ತಂಡ. ಇವತ್ತೊಂದು ದಿವಸ ಬರ್ದವ್ರೆ ಸಾಕು. ನಾವು ಏನಾರ ಏನಾರು ಇವತ್ತು ಸೋಲ ಸಿಚುವೇಶನ್ ಬಂತಂದ್ರೆ ಬಂದ್ಬಿಟ್ಟು ಬೇಜಾರು ಪಡ್ಕೊಳಕ್ಕಲ್ಲ. ಆದರೆ ನಾವು ಸೋಲೋದಿಲ್ಲ, ಯಾವುದೇ ಕಾರಣಕ್ಕೂ ಬರಬೇಡ ಆ ಮಳೆ ರಾಯ ಅಂತ ಬೇಡ್ಕೊಳ್ಳೋಣ ಗುರು. ನೀವೇಂದ್ರೆ ಕನ್ಸು ಕಮೆಂಟ್ ಮಾಡಿ, ಆರ್ ಸಿ ಬಿ ತಂಡ ಇವತ್ತು ಗೆಲ್ಲುತ್ತೆ ಇಲ್ವಾ ಅಂತ. ಆರ್ ಸಿ ಬಿ ತಂಡಕ್ಕೆ ಮಳೆರಾಯನೇ ಒಂದು ಕಂಟಕ ಆಗಿದೆ ಅಂತ ಹೇಳಬೇಕು. ಸಿ ಎಸ್ ಕೆ ಪರವಾಗಿ ಇಂಪಾರ್ಟೆಂಟ್ ಪ್ಲೇಯರ್ ಆಗಿ ಯಾರಿದ್ದಾರಪ್ಪ ಅಂತ ಅದು ಮಳೆ ಅಂತ ಹೇಳಬೇಕು. ಸಿಗೋದು ಎಷ್ಟು ತಡ ಬಾಯ್ ಬಂದು ನಮಸ್ಕಾರ, ಜೈ ಆರ್ ಸಿ ಬಿ. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon.